ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ.
ಗುಡಿ ಬಾಜು ದಾಸೋಹ ಗುಡಿ ಬಾಜು ದಾಸೋಹ.
ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ ಮಹಾಭಾರತದ ವನಪರ್ವದಲ್ಲಿ ಧರ್ಮರಾಜನ ಪ್ರಶ್ನೆಯಾಗಿತ್ತು, ಜೀವನದೊಳಗೆ ನನ್ನಷ್ಟು ಕಷ್ಟಪಟ್ಟವರು ಯಾರಿಲ್ಲ, ಇತಿಹಾಸದಲ್ಲಿ ಹಿಂದೆಂದೂ ಕೇಳಿಲ್ಲ, ಮುಂದೆಂದೂ ಕೇಳಲಿಕ್ಕೆ ಸಾಧ್ಯವಿಲ್ಲ, ಅಷ್ಟು ಘನತರವಾದ ಕಷ್ಟ ನನಗೇ ಇದೆ ಎನ್ನುವ ಪ್ರಶ್ನೆ. ಈ ಪ್ರಶ್ನೆಗೆ ಪರಿಹಾರವನ್ನು ಹುಡುಕುವ ಮುಖಾಂತರ ಜೀವರಾಶಿಗಳಿಗೆ ಇಂದಿನ ಪ್ರಸಂಗದಲ್ಲಿ ಬಾಧಿಸುವ ನಾನಾ ವಿಧವಾದ ಕಲಿಬಾಧೆಗಳನ್ನು ದೂರ ಮಾಡುವುದಕ್ಕೋಸ್ಕರ ಯಥಾಪ್ರಕಾರ ಧರ್ಮರಾಜನಿಗೆ ಬಂದ ಭ್ರಾಂತಿ ನಮಗೂ ಬರುತ್ತೆ, ನಮ್ಮ ನಮ್ಮ ಕಷ್ಟಗಳೇ ಭಾರಿ ದೊಡ್ಡ ಕಷ್ಟಗಳು ಅಂತ. ನಿಮ್ಮ ಕಷ್ಟಗಳೇನೂ ಅಲ್ಲವೇ ಅಲ್ಲ, ನಿಮ್ಮ ಅಪ್ಪನಷ್ಟು ಕಷ್ಟಪಟ್ಟವರು ಜಗತ್ತಿನೊಳಗಿದ್ದಾರೆ ಎನ್ನುವುದನ್ನು ತಿಳಿಸುವ ಮುಖಾಂತರ ನಮ್ಮ ಕಷ್ಟದೊಳಗೂ ಸಮಾಧಾನವನ್ನು ನೋಡಿಕೊಳ್ಳುವ ಸುಂದರವಾದ ಮಾರ್ಗವನ್ನು ಬೋಧಿಸುವ, ಹೇಳುವ ಕೇಳುಗರೆಲ್ಲರ ಕಲಿಬಾಧೆಯನ್ನು ಕತ್ತರಿಸಿ ಹಾಕುವಂತಹ ಒಂದು ದಿವ್ಯವಾದ ಉಪಾಖ್ಯಾನ ನಲೋಪಾಖ್ಯಾನ ನಿನ್ನೆಯ ದಿನ ಪ್ರಾರಂಭವಾಗಿದೆ. ಬೃಹದಶ್ವರು ಬಂದು ಕುಳಿತಿದ್ದಾರೆ. ಬೃಹದಶ್ವರಿಗೆ ಪ್ರಶ್ನೆಯನ್ನು ಮಾಡಿದ್ದಾನೆ ಧರ್ಮರಾಜ. ಆಗ ಬೃಹದಶ್ವರ ಹೇಳ್ತಾ ಇದ್ದಾರೆ, ಆಸೀದ್ ರಾಜ ನಲೋ ನಾಮ ವೀರಸೇನ ಸುತೋ ಬಲಿ ಉಪಪನ್ನೋ ಗುಣೈರಿಷ್ಟೈ ರೂಪವಾನ್ ಅಶ್ವಕೋವಿದಃ. ವೀರಸೇನ ಎನ್ನುವಂತಹ ವೀರಸೇನನ ಮಗ ನಲ ಎನ್ನುವಂತಹ ಮಹಾರಾಜನಿದ್ದ. ಅಶ್ವಕೋವಿದ ಅಶ್ವವಿದ್ಯೆಯಲ್ಲಿ ಪರಿಣತೆಯನ್ನು ಪಡೆದಿದ್ದ. ಇಷ್ಟೈಹಿ ಗುಣೈಹಿ ಉಪಪನ್ನ, ತನಗೆ ಇಷ್ಟವಾದ ಉನ್ನತಿಯನ್ನು ತಂದುಕೊಡುವ ದಿವ್ಯವಾದ ಗುಣಗಳಿಂದ ಭರಿತನಾಗಿದ್ದ. ಯಜ್ವ ನಿರಂತರ ಯಾಗ ಮಾಡುವವನಾಗಿದ್ದ. ದಾನಪತಿ ದಾನ ಕೊಡುವುದರಲ್ಲಿ ಅಗ್ರಣಿಯಾಗಿದ್ದ. ದಕ್ಷ ಸಮರ್ಥನಾಗಿದ್ದ. ಸದಾ ಶೀಲ ಪುರಸ್ಕೃತ, ಉಳಿದೆಲ್ಲ ಗುಣಗಳು ಹಿಂದೆ ಆದರೆ ಮುಂದಿರುವ ಗುಣ ಶೀಲ, ಸೌಶೀಲ್ಯದಿಂದ ಯುಕ್ತನಾಗಿದ್ದ. ಮಹಾಭಾರತದ ಯಾವೊಬ್ಬನನ್ನು ಇಂಟ್ರೊಡ್ಯೂಸ್ ಮಾಡಬೇಕಾದಾಗಲೂ ಕೂಡ ಗುಣಗಳನ್ನೇ ಮುಂದೆ ತಂದು ಗುಣವಂತಿಕೆಯನ್ನು ಬೋಧನೆಯನ್ನು ಮಾಡ್ತಾ ಇಂಟ್ರೊಡ್ಯೂಸ್ ಮಾಡುತ್ತೆ. ಇದು ಒಂದಾದರೆ ಸಾಮಾನ್ಯವಾಗಿ ಶೀಲ ಎನ್ನುವ ಗುಣವನ್ನೇ ಪ್ರಧಾನವಾಗಿ ಹೇಳ್ತಾರೆ. ಯಾಕಂದರೆ ಶೀಲಕ್ಕೆ ಅಂಟಿಕೊಂಡೇ ಎಲ್ಲ ಗುಣಗಳಿರುತ್ತೆ. ಶೀಲವಿಲ್ಲ ಯಾವ ಗುಣವಿಲ್ಲ, ಶೀಲವಿದೆ ಎಲ್ಲ ಗುಣಗಳ ಆಗರವಾಗಿರುತ್ತೆ. ಅತಿತಿಷ್ಠನ್ ಮನೋಜೇಂದ್ರಾಣ ಮೂರ್ಧಿ ದೇವಪತಿರ್ಯಥ, ಹೇಗೆ ಮೂರು ಲೋಕದೊಳಗೆ ಇಂದ್ರ ಎಲ್ಲರ ಮೇಲೆ ಅಗ್ರಣಿಯಾಗಿ ನಿಂತಿದ್ದಾನೆ, ಹಾಗೆ ಭೂಸುರರೊಳಗೆ ಅಗ್ರಣಿಯಾಗಿದ್ದ ನಲಮಹಾರಾಜ. ಬ್ರಹ್ಮಣ್ಯ ಬ್ರಹ್ಮಚಾರಿಯಾಗಿದ್ದ, ವೇದವಿತ್ ಸಮಗ್ರವಾದ ವೇದವನ್ನು ತಿಳಿದವನಾಗಿದ್ದ, ಶೂರಃ ಪರಾಕ್ರಮಿಯಾಗಿದ್ದ, ಅಕ್ಷಪ್ರಿಯ, ಅವನಿಗೂ ಒಂದು ಕೆಟ್ಟ ಚಟವಿತ್ತು, ಜೂಜಾಟದೊಳಗೆ ಬಹಳ ಪ್ರೀತಿ ಇತ್ತು. ಆದರೆ ಸತ್ಯವಾದಿ, ಜೂಜಾಡುವುದರೊಳಗೆ ಮೋಸ ಮಾಡುವವನಿರಬೇಕು. ಹಾಗಾದರೆ ಜೂಜಾಟದೊಳಗೆ ಎಕ್ಸ್ಪರ್ಟ್ ಆಗ್ತಾನೆ, ಅವನು ಗೆದ್ದು ಬರ್ತಾನೆ. ಸತ್ಯ ಮಾತಾಡುವವನಿಗೆ ಜೂಜಾಟ ಅರ್ಥವಿಲ್ಲ. ಆದರೆ ಇವನಿಗೆ ಭಾರಿ ವಿರುದ್ಧವಾಗಿತ್ತು, ಜೂಜಾಟದೊಳಗೆ ಪ್ರೀತಿ ಇತ್ತು, ಆದರೆ ಸತ್ಯವಾಕ್ಕಾಗಿದ್ದ. ಮಹಾನ್ ಅಕ್ಷೋಹಿಣಿ ಪತಿಯ ಅದ್ಭುತವಾದ ಅಕ್ಷೋಹಿಣಿ ಸೈನ್ಯಗಳಿಗೆ ಒಡೆಯನಾಗಿದ್ದ. ತಥೈವಾಸೀತ್ ವಿದರ್ಭೇಶು, ಈ ರೀತಿಯಾಗಿ ನಲಮಹಾರಾಜ ತಾನು ತನ್ನ ಗುಣಗಳಿಂದ ಪ್ರಭಾವಿತನಾಗಿ, ತನ್ನ ಗುಣಗಳ ಪ್ರಭಾವವನ್ನು ಜಗತ್ತಿನಲ್ಲಿ ಬೀರಿದವನಾಗಿ ತಾನು ವೈಭವದಿಂದ ರಾಜ್ಯವಾಳ್ತಾ ಇರ್ತಾನೆ ಒಂದು ಕಡೆಗೆ ವಿದರ್. ಇದೇ ರೀತಿಯೊಳಗೆ ತಥೈವಾಸೀನ್ ವಿದರ್ಭೇಶು ಭೀಮೋ ಭೀಮ ಪರಾಕ್ರಮ, ಭಾರೀ ಅದ್ಭುತವಾದ ಪರಾಕ್ರಮಿಯಾದ ಭೀಮ ಎನ್ನುವಂಥ ರಾಜ ವಿದರ್ಭ ದೇಶದೊಳಗಿದ್ದ. ನಿಷಧ ದೇಶದೊಳಗೆ ನಲಮಹಾರಾಜ, ವಿದರ್ಭ ದೇಶದೊಳಗೆ ಭೀಮ ಎನ್ನುವಂಥ ರಾಜ. ಆ ಭೀಮರಾಜ ಸರ್ವಗುಣೈರ್ಯುಕ್ತ, ಮಹಾ ಅನೇಕ ಗುಣಗಳಿಂದ ಸಂಪನ್ನನಾಗಿದ್ದ, ಸಂತಾನವಾಗಿರಲಿಲ್ಲ. ಆದ್ದರಿಂದ ವಿಶೇಷವಾಗಿ ದೇವರ ಆರಾಧನೆಯನ್ನು ಮಾಡಿದ. ಹೊರಗಿನ ಪ್ರಯತ್ನಗಳು ಎಷ್ಟಿದ್ದರೂ ಜೊತೆಗೆ ಉತ್ಕೃಷ್ಟತಮವಾದ ಸಂತಾನಕ್ಕಾಗಿ ದಿವ್ಯವಾದ ದೈವೀ ಪ್ರಯತ್ನ, ದೈವೀ ಸಾಧನೆ, ದೈವಿ ಅನುಗ್ರಹವನ್ನು ಪಡೆದುಕೊಳ್ಳುವುದು ಮನುಷ್ಯನಿಗೆ ಇದು ಅತ್ಯಂತ ಅನಿವಾರ್ಯ. ಹೊರ ಪ್ರಯತ್ನದಿಂದ ಸಂತಾನವಾಗಬಹುದು, ಉತ್ಕೃಷ್ಟತಮ ಸಂತಾನತಿಯಾಗಬೇಕು ಅಂತಂದ್ರೆ ಅತ್ಯದ್ಭುತವಾದ ದೈವಿ ಅನುಗ್ರಹ ಬೇಕಾಗತ್ತೆ. ಹಾಗಾಗಿ ದಿವ್ಯವಾದ ತಪಸ್ಸು ಮಾಡಿದ ಯಾರು? ಬ್ರಹ್ಮ, ಆ, ಇದು ಭೀಮ ಎನ್ನುವಂಥ ರಾಜ. ಆಗ ದಮನ ಎನ್ನುವಂಥ ಬ್ರಹ್ಮ ಋಷಿಗಳು ಬಂದು ಅನುಗ್ರಹವನ್ನು ಮಾಡ್ತಾರೆ. ಏನೋ ಭೀಮ, ಇಷ್ಟು ಉತ್ಕೃಷ್ಟವಾದ ತಪಸ್ಸು ಮಾಡ್ತಾ ಇದೆಯಲ್ಲ, ಏನು ಉತ್ತಮವಾದ ಸಂತಾನವಾಗಬೇಕು ಸ್ವಾಮಿ, ಹಾಗಾದ್ರೆ ನಾಲ್ಕು ಜನ ಸಂತತಿ ಆಗತ್ತೆ ಹೋಗುವಂತ ಆಶೀರ್ವಾದವನ್ನು ಮಾಡ್ತಾರೆ. ಮೊದಲನೇದವಳು ದಮಯಂತಿ, ಎರಡನೆಯದವನು ದಮ, ದಾಂತ, ದಮನ ಎಂಬುದಾಗಿ ಮೂರು ಜನ. ಯಾಕೆ? ದಮನ ಎಂಬ ಋಷಿಗಳ ಅನುಗ್ರಹದಿಂದ ಹುಟ್ಟಿದ್ದಕ್ಕಾಗಿ ದಮಯಂತಿ, ದಮ, ದಾಂತ, ದಮನ ಎಂಬುದಾಗಿ ಆ ಋಷಿಗಳಿಗೆ, ಋಷಿಗಳ ಹೆಸರಿಗೆ ಸಂಬಂಧಪಟ್ಟಂತೆ ಹೆಸರುಗಳನ್ನು ನಾಮಕರಣವನ್ನಾಗಿ ಮಾಡ್ತಾನೆ. ಹೀಗಾಗಿ ಭೀಮರಾಜನ ಮಗಳಾಗಿ ದಮಯಂತಿ ತಾನು ಹುಟ್ಟಿ ಬಂದಿದ್ದಾಳೆ. ಆಚೆ ನಳಮಹಾರಾಜ ಹುಟ್ಟಿದ್ದಾನೆ. ಹೇಗಿದ್ದಳು ದಮಯಂತಿ ಅಂತ ಕೇಳಿದಾಗ ಮಹಾಭಾರತ ವರ್ಣನೆಯನ್ನು ಮಾಡತ್ತೆ, ಅತ್ಯದ್ಭುತ ರೀತಿಯಿಂದ ವರ್ಣನೆಯನ್ನು ಮಾಡ್ತಾರೆ. ದಮಯಂತಿ ತು ರೂಪೇಣ ತೇಜಸಾ ವಪುಷಾಶ್ರಿಯ. ದಮಯಂತಿ ತನ್ನ ರೂಪದಿಂದ, ತನ್ನ ತೇಜಸ್ಸಿನಿಂದ, ದೇಹದ ಕಾಂತಿಯಿಂದ, ಸೌಭಾಗ್ಯದಿಂದ, ಈ ಎಲ್ಲ ವಿಷಯಗಳಲ್ಲಿ ಅಪ್ರತಿಮಳಾಗಿರ್ತಾಳೆ ದಮಯಂತಿ. ಅತ್ಯದ್ಭುತವಾದ ಚಲುವೆಯಾಗಿರ್ತಾಳೆ ದಮಯಂತಿ. ಕೇವಲ ಅಂದ್ರೆ ಇಲ್ಲಿ ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ, ರೂಪ ಭಾರಿ ಇದ್ದರೆ ಉಪಯೋಗವಿಲ್ಲ, ರೂಪದ ಜೊತೆಗೆ ತೇಜಸ್ಸು ಇರಬೇಕು. ಬರೇ ಮುಖದ ಮೇಲೆ ತೇಜಸ್ಸಿದ್ರೆ ಕಾಂತಿ ಇಲ್ಲ, ಶ್ರೀಯೈಹಿ ದೇಹದ ಸೌಷ್ಠವತೆ ಕಾಂತಿ ತುಂಬಿರಬೇಕು. ಇದೆಲ್ಲದರ ಜೊತೆಗೆ ಸೌಭಾಗ್ಯವಂತೆಯೂ ಆಗಿರಬೇಕು. ಹಾಗಾದರೇನೆ ಇವುಗಳೇನೆ ಸ್ತ್ರೀಗೆ ಅತ್ಯದ್ಭುತವಾದ ಚೆಲುವನ್ನು ತಂದುಕೊಡುವಂತಹದ್ದು. ಆದ್ದರಿಂದಾಗಿ ಅತ್ಯದ್ಭುತವಾದ ರೂಪಿಣಿ ಆಗಿರ್ತಾಳೆ ದಮಯಂತಿ. ಎಷ್ಟು ಅಂತಂದ್ರೆ ಹೇಳ್ತಾರೆ, ನ ದೇವೇಶು ನ ಯಕ್ಷೇಶು ತಾದೃಗ್ ರೂಪವತಿ ಕ್ವಚಿತ. ದೇವತೆಗಳಲ್ಲಾಗಲಿ ಮನುಷ್ಯರಲ್ಲಾಗಲಿ ದಮಯಂತಿಯಷ್ಟು ಸೌಂದರ್ಯ ಉಳ್ಳವರೇ ಇರುತ್ತಾ ಇರಲಿಲ್ಲ. ಅಷ್ಟು ಅದ್ಭುತವಾದ ಸೌಂದರ್ಯ ದಮಯಂತಿಯದಾಗಿತ್ತು. ಅಂದರೆ ಶಚಿ ಇತ್ಯಾದಿಗಳ, ಪಾರ್ವತಿ ಶಚಿ ಇತ್ಯಾದಿಗಳ ಸೌಂದರ್ಯ ಕಮ್ಮಿ ಇತ್ತ, ಅವ್ರಿಗಿಂತಲೂ ಹೆಚ್ಚಿನ ಸೌಂದರ್ಯವಿತ್ತ ಅಂತಂದ್ರೆ ತತ್ವಾಭಿಮಾನಿ ಹಿರಿಯ ದೇವತೆಗಳನ್ನು ಬಿಟ್ಟು ಇನ್ನು ಉಳಿದ ದೇವತಾ ಸ್ತ್ರೀಯರಲ್ಲಿ ಅಪ್ರತಿಮವಾದ ಸೌಂದರ್ಯ ಉಳ್ಳವಳಾಗಿರ್ತಾಳೆ ದಮಯಂತಿ. ಅಥತಾಂ ವಯಸ್ಸಿ ಪ್ರಾಪ್ತೆ ದಾಸೀನಾಂ ಸಮಲಂಕೃತಂ. ಅವಳು ಹಿರಿಯವಳಾದಳು, ದೊಡ್ಡವಳಾಗಿದ್ದಾಳೆ. ದೊಡ್ಡವಳಾದ್ಮೇಲೆ ಅವಳ ಸೇವೆಯನ್ನು ಮಾಡುವುದಕ್ಕಾಗಿ ಒಂದು ನೂರು ಜನ ದಾಸಿಯರನ್ನು ನಿಯಮನವನ್ನು ಮಾಡಿರ್ತಾನೆ ಭೀಮ ಮಹಾರಾಜ. ಸಖಿ ಮಧ್ಯೆ ಅನವದ್ಯಾಂಗಿ ವಿದ್ಯುತ್ ಸೌದಾಮಿನಿ ಯತ ಅತೈವ ರೂಪ ಸಂಪನ್ನ ಶ್ರೀರಿವ ಯತಲೋಚನ. ಬಹಳ ಬಹಳ ಬಹಳಷ್ಟು ವರ್ಣನೆಯನ್ನು ಮಾಡ್ತಾರೆ. ಚಿತ್ತ ಪ್ರಮಾಥಿನಿ ಬಾಲ ದೇವಾನಾಮಪಿ ಸುಂದರಿ. ದೇವತೆಗಳ ಮನಸ್ಸನ್ನು ಕದಡಿ ಹಾಕುವಂತ ಸೌಂದರ್ಯ ಉಳ್ಳವಳಾಗಿದ್ದಳು ದಮಯಂತಿ. ಹೀಗೆ ನಲಮಹಾರಾಜನ ಒಂದು ವೈಭವದ ಗುಣಗಳನ್ನು ಹೇಳಿದರು. ದಮಯಂತಿಯಲ್ಲಿ ಇರಬೇಕಾದ ಸ್ತ್ರೀ ಗುಣಗಳನ್ನು ಕೂಡ ತಿಳಿಸಿಕೊಟ್ಟರು. ಅಂತ ಗುಣವಂತ ಗುಣವಂತೆಯರಾಗಿದ್ದರು. ಒಟ್ಟಾರೆಯಾಗಿ ನಾವು ಶ್ರೀಮನ್ ಮಹಾಭಾರತವನ್ನು ಗಮನಿಸ್ತಾ ಇರುವಾಗ ಶ್ರೀಮಂತಿಕೆ ಅನ್ನುವುದು ಏನಿದೆ ಜಗತ್ತಿನೊಳಗೆ, ಆ ಶ್ರೀಮಂತಿಕೆ ಹಣದಿಂದಾಗಲಿ, ಮನೆಯಿಂದಾಗಲಿ, ಆಸ್ತಿಯಿಂದಾಗಲಿ, ಅಂತಸ್ತಿನಿಂದಾಗಲಿ ಮಹಾಭಾರತ ಹೇಳಿದ್ದೇ ಇಲ್ಲ. ಎಲ್ಲಿ ಶ್ರೀಮಂತಿಕೆಯನ್ನು ಹೇಳಿದ್ದಾರೆ ಅಲ್ಲಿ ಗುಣಗಳಿಂದಲೇನೆ ಶ್ರೀಮಂತಿಕೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಒಂದು ಸಾವಿರ ಪ್ರಸಂಗದೊಳಗೆ ನಾವು ಮಹಾಭಾರತದಲ್ಲಿ ಕಾಣಬಹುದು. ಇವತ್ತು ನಾವು ಎಷ್ಟು ಮಹಾಭಾರತದಿಂದ ವಿಮುಖರಾಗಿದ್ದೇವೆ ಅಂತಂದ್ರೆ, ಬಾಹ್ಯ ವಸ್ತುಗಳ ಶ್ರೀಮಂತಿಕೆಯೇ ಶ್ರೀಮಂತಿಕೆ ಅಂತ ನಂಬಿ ನಿಜವಾಗಿ ಇರಬೇಕಾಗಿರ್ತಕ್ಕಂಥ ಶ್ರೀಮಂತಿಕೆ ಐಶ್ವರ್ಯವೇನಿದೆ, ಗುಣಗಳು, ಆ ಗುಣಗಳೆಂಬ ಐಶ್ವರ್ಯವನ್ನೇ ಸಂಪಾದಿಸುವುದು ಮರ್ತಾಗಿ ಬಿಟ್ಟಿದೆ. ಕಾನ್ಸೆಪ್ಟೇ ಇಲ್ಲ. ಮರೆಯೋದು ದೂರ, ಕಾನ್ಸೆಪ್ಟ್ ಇದ್ದರೆ ಅದರ ಬಗ್ಗೆ ತಿಳಿದಿದ್ದರೆ ಮರೆಯೋದು ಪ್ರಸಂಗ ಬಿರ್ತದೆ. ಆದರೆ ಆ ಗುಣಗಳು ಎನ್ನುವ ಶ್ರೀಮಂತಿಕೆಯನ್ನು ಪಡೆಯಬೇಕು ಎನ್ನುವುದೇ ನಮಗೆ ಗೊತ್ತಿಲ್ಲದೆ ಇರುವಷ್ಟು ದುರ್ಧರವಾದ ಪ್ರಸಂಗದಲ್ಲಿ ನಾವು ಬಂದಿದ್ದೇವೆ. ಮಹಾಭಾರತವನ್ನು ನಾವು ಗಮನಿಸಿದಾಗ ಈ ವಿಷಯದೊಳಗೆ ಒಂದು ವಿಶಿಷ್ಟವಾದ ಪ್ರೋತ್ಸಾಹ ನಮಗೆ ಸಿಕ್ಕು ಬರ್ತದೆ. ಏನಾದರಾಗಲಿ ನಾವು ಗುಣವಂತರಾಗಬೇಕು ಎನ್ನುವ ಭಾವನೆ ಮಹಾಭಾರತವನ್ನು ನೋಡಿದಾಗ ಖಂಡಿತವಾಗಿಯೂ ಕೂಡ ಬಂದೇ ಬರಬೇಕು ಎಂಬುದಾಗಿ ನಮಗೆ ಅನಿಸುತ್ತೆ.
ನಲಶ್ಚ ನರಶಾರ್ದೂಲೋ ರೂಪೇಣ ಪ್ರತಿಮೋ ಭುವಿ ಕಂದರ್ಪ ಇವ ರೂಪೇಣ ಮೂರ್ತಿಮಾನ್ ಅಭವತ್ ಸ್ವಯಂ. ಸ್ವಯಂ ಕಾಮನೇ ಇದ್ದಾನೇನೋ ಎಂಬುದಾಗಿ ನಲ ಮಹಾರಾಜ ತಾನು ಇರ್ತಾನೆ. ಆಗ ಮಜಾ ಏನಾಗತ್ತೆ ಅಂತಂದ್ರೆ, ನಲ ಮಹಾರಾಜನ ಮುಂದೆ ಅನೇಕ ಬ್ರಾಹ್ಮಣರು ಅಥವಾ ಅವನ ಗೆಳೆಯರು ಬಂದು ದಮಯಂತಿಯ ವರ್ಣನೆಯನ್ನು ಮಾಡಬೇಕು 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 ಚೆನ್ನಾಗಿ ದಮಯಂತಿಯ ಬಗ್ಗೆ ವರ್ಣನೆಯನ್ನು ಮಾಡಬೇಕು. ದಮಯಂತಿಯ ಮುಂದೆ ಹೋಗಿ ಆ ಋಷಿಮುನಿಗಳು ಅಥವಾ ಗೆಳೆಯ ಗೆಳೆಯ ಗೆಳತಿಯರೆಲ್ಲರೂ ನಲ ಮಹಾರಾಜನ ಬಗ್ಗೆ ವರ್ಣನೆಯನ್ನು ಮಾಡಬೇಕು. ಹೀಗೆ ಮಾಡಿ ಪರಸ್ಪರವಾಗಿ ಒಬ್ಬರನ್ನು ಒಬ್ಬರು ನೋಡಿಕೊಂಡಿಲ್ಲ, ಒಬ್ಬರು ಒಬ್ಬರು ಮಾತನಾಡಿಲ್ಲ, ಒಬ್ಬರಿಗೊಬ್ಬರಿಗೆ ಈ ಮೊಬೈಲ್ ಕನೆಕ್ಟಿವಿಟಿ ಇಲ್ಲ. ಆದರೆ ಗಾಢವಾದ ಪ್ರೇಮ ಇಬ್ಬರಲ್ಲೂ ಪರಸ್ಪರವಾಗಿ ಹುಟ್ಟಿಕೊಂಡು ಬಿಟ್ಟಿತ್ತು. ಅನ್ಯೋನ್ಯಂ ಪ್ರತಿ ಕೌಂತೇಯ ಸವ್ಯವರ್ಧತ ಹೃಚ್ಛಯ ಅನುಕ್ರೋಶ ಅಶಕ್ನುವನ್ ನಲಕ್ಕಾಮಂ ತದಾ ಧಾರಯಿತು ಹೃದ. ಅಂದ್ರೆ ಆ ದಮಯಂತಿಯ ರೂಪದಿಂದ ಇಷ್ಟು ಮೋಹಿತನಾಗಿದ್ದ ಅಂದರೆ ಪರಮ ಗುಣವಂತನಾಗಿರ್ತಕ್ಕಂಥ ನಲ ಮಹಾರಾಜನಿಗೂ ಕೂಡ ಅದನ್ನು ತಡೆದುಕೊಳ್ಳಿಕ್ಕೆ ಆಗುವುದಿಲ್ಲ. ಇಷ್ಟಾದಾಗ ಸದದರ್ಶ ತಥೋ ಹಂಸ ಜಾತ ರೂಪಂ ಪರಿಚ್ಛದಾನ್ ವನೇ ವಿಚರಿತಾಂ ತೇಷಾಂ ಏಕಂ ಜಗ್ರಾಹ ಪಕ್ಷಿಣಂ. ಒಂದು ದಿನ ಅಂತಃಪುರದ ಒಂದು ಪಾರ್ಕ್ ಗಾರ್ಡನ್ನಿನಲ್ಲಿ ವಿಹಾರವನ್ನು ಮಾಡ್ತಾ ಇರ್ತಾನೆ. ಆಗ ಬಂಗಾರದ ಆಭರಣ, ನಾನಾ ವಿಧವಾದ ಆಭರಣಗಳಿಂದ ಶೃಂಗರಿತವಾಗಿರ್ತಕ್ಕಂಥ ಹಂಸಗಳಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತವೆ. ಆ ಹಂಸಗಳನ್ನು ನೋಡಿ ಒಂದು ಹಂಸವನ್ನು ಗಟ್ಟಿಯಾಗಿ ಹಿಡಿದುಕೊಂಡ ನಲ ಮಹಾರಾಜ. ಹಿಡಿದಾಗ ತಥೋ ಅಂತರಿಕ್ಷ ಗೋವಾಚಂ ವ್ಯಾಜಹಾರ ನಲಂ ತದಾ ಹಂತವ್ಯೋಸ್ಮಿನತೇ ರಾಜನ್ ಕರಿಷ್ಯಾಮಿ ತವ ಪ್ರಿಯಂ. ಹೇ ನಲ ಮಹಾರಾಜ, ನೀನು ನನ್ನನ್ನು ತಿನ್ನುವುದಕ್ಕಾಗಿ ಹಿಡಿದು ನನ್ನ ಕೊಂದು ನನ್ನ ಮಾಂಸವನ್ನು ತಿನ್ನುವುದಕ್ಕೆ ಹೋಗಬೇಡ. ನಿನಗೇನು ಪ್ರಿಯಕರವಾದ ವಿಷಯವಿದೆ ಆ ಕೆಲಸವನ್ನು ನಾನು ಮಾಡ್ತೇನೆ. ಪ್ರಾಮಾಣಿಕತೆ ಇರುವಲ್ಲಿ ದೇವರು ಒದಗಿಸಿಕೊಡ್ತಾನೆ ಎನ್ನುವುದಕ್ಕೆ ಇದೊಂದು ಜ್ವಲಂತವಾದ ನಿದರ್ಶನ. ಪ್ರಾಮಾಣಿಕತೆ ಇರಬೇಕು. ಅದು ಪ್ರೀತಿ ಅಭಿಮಾನಗಳಲ್ಲಾಗಲಿ, ಜ್ಞಾನ ಭಕ್ತಿಗಳಲ್ಲಾಗಲಿ, ಸ್ವಾಮ ಸ್ವಾಮಿ ಭೃತ್ಯಭಾವ ಸಂಬಂಧದಾಗ ಸಂಬಂಧದಲ್ಲಾಗಲಿ, ಗಂಡ ಹೆಂಡತಿಯರ ಸಂಬಂಧದಲ್ಲಾಗಲಿ, ತಂದೆ ತಾಯಿಗಳ ಸಂಬಂಧದಲ್ಲಾಗಲಿ, ಗುರು ಶಿಷ್ಯರ ಸಂಬಂಧದಲ್ಲಾಗಲಿ, ಅಥವಾ ನಮ್ಮ ಯಾವುದೇ ವ್ಯವಹಾರಗಳಲ್ಲಾಗಲಿ, ಆ ಅಲ್ಲಿ ಎಲ್ಲದರಲ್ಲೂ ಕೂಡ ಒಂದು ಶುದ್ಧವಾದ ಪ್ರಾಮಾಣಿಕತೆ ಇತ್ತು ಅಂತಾದರೆ ಅಲ್ಲಿ ದೇವರು ಆ ಅದನ್ನು ಸಾಲ್ವ್ ಮಾಡುವುದಕ್ಕಾಗಿ, ಆ ಸಮಸ್ಯೆಯನ್ನು ಬಗೆಹಾರ ಮಾಡಿ ಪಡಿಸುವುದಕ್ಕಾಗಿ ಸ್ವಯಂ ದೇವರು ತಾನು ಬರ್ತಾನೆ, ಇಲ್ಲ ದಿವ್ಯವಾದ ಉಪಾಯವನ್ನು ತಾನು ಹುಡುಕಿ ಕೊಡ್ತಾನೆ. ಯಾಕೆ? ಯೋಗೇಶ್ವರ, ಉಪಾಯಗಳಿಗೆ ಒಡೆಯನಾದವನು ನಮ್ಮ ಸ್ವಾಮಿ ಅಲ್ವಾ, ಹಾಗಾಗಿ ಅವನು ಉಪಾಯಗಳನ್ನು ಹುಡುಕಿ ಕೊಡ್ತಾನೆ. ಅದೇ ರೀತಿಯಾಗಿ ನಲನ ಪ್ರೀತಿಯಾಗಲಿ ದಮಯಂತಿಯ ಪ್ರೀತಿಯಾಗಲಿ ಅತ್ಯಂತ ಪ್ರಾಮಾಣಿಕವಾಗಿರೋದ್ರಿಂದಾಗಿ ಈಗಿನ ಕಾಲದೊಳಗೆ ಕನೆಕ್ಟಿವಿಟಿ, ಇದು ಮೊಬೈಲು, ಸೋಷಿಯಲ್ ಮೀಡಿಯಾ ನೂರಾರುಗಳು ಇವೆ, ಆದರೂ ಕೂಡ ಪ್ರಾಮಾಣಿಕವಾದ ಪ್ರೀತಿ ಹುಟ್ಟಿಕೊಳ್ಳುವುದಿಲ್ಲ. ಆದರೆ ಇಲ್ಲಿ ಪ್ರಾಮಾಣಿಕವಾದ ಪ್ರೀತಿ ಇರೋಣದ್ರಿಂದಾಗಿ ದೇವರು ಎಷ್ಟು ಸೊಗಸಾಗಿ ಇಬ್ಬರನ್ನು ಒಂದು ಮಾಡ್ತಾನೆ ನೋಡಿ, ಭಾರಿ ಸುಂದರವಾಗಿದೆ.
ಆಗ ಹಂಸ ಹೇಳುತ್ತೆ, ಬಹಳ ಸುಂದರವಾಗಿ ಹೇಳುತ್ತೆ, ನಿನಗೆ ಪ್ರಿಯವಾದ ಕಾರ್ಯವೇನಿದೆ ಅದನ್ನು ನಾನು ಮಾಡ್ತೇನೆ, ದಯಮಾಡಿ ನನ್ನನ್ನು ಸಂಹಾರವನ್ನು ಮಾಡಬೇಡ. ಯಾಕೆ ಹಂಸ ಅದಕ್ಕಾಗಿ ಬಂದಿತ್ತು, ಇಬ್ಬರನ್ನು ಒಂದು ಮಾಡೋದಕ್ಕಾಗಿ ಬಂದಿತ್ತು. ಏನ್ ಮಾಡ್ತೀಯ ನೀನು ಅಂತಂದ್ರೆ, ದಮಯಂತಿ ಸಕಾಶೆ ತ್ವಂ ಕಥಯಿಷ್ಯಾಮಿ ನೈಷಧ, ನಿನ್ನ ಬಗ್ಗೆ ದಮಯಂತಿ ಮುಂದೆ ಚೆನ್ನಾಗಿ ವರ್ಣನೆಯನ್ನು ಮಾಡ್ತೇನಲ್ಲ ನಾನು, ಭಾರಿ ದಿವ್ಯವಾದ ವರ್ಣನೆಯನ್ನು ನಾನು ಮಾಡ್ತೇನೆ. ಏನ್ ಸಮಸ್ಯೆ ಏನಾಗಿದೆ ಹೇಳ್ತೇನೆ ನಾನು. ಯಥಾ ತ್ವದನ್ಯಂ ಪುರುಷಂ ನ ಸಾ ಮಂಸ್ಯತಿ ಕರ್ಹಿಚಿತ, ನಿನ್ನನ್ನು ಬಿಟ್ಟು ಬೇರೆ ಪುರುಷರನ್ನು ಅವನು ಮನಸ್ಸಿನಲ್ಲೇ ತಂದಿರಬಾರ್ದು, ಅಷ್ಟು ಚೆಂದಾಗಿ ನಾನು ವರ್ಣನೆಯನ್ನು ಮಾಡ್ತೇನೆ. ತಥೈವ ಚ ಯಥಾ ಭಾರ್ಯ ಭವಿಷ್ಯತಿ ತಥಾ ನಗ, ಯಾವ ರೀತಿಯಾಗಿ ನಾನು ಹೋಗಿ ದಮಯಂತಿ ಮುಂದೆ ನಿನ್ನ ಬಗ್ಗೆ ಹೇಳುವುದರಿಂದ ಆ ದಮಯಂತಿ ನಿನ್ನ ಮಡದಿಯಾಗೇ ಬಂದಿರಬೇಕು, ಆ ನಿಟ್ಟಿನೊಳಗೆ ನಾನು ಹೇಳ್ತೇನೆ ಅಂತ ಹಂಸ ಹೇಳಿದಾಗ ಆಯಿತು ಅಂತ ಹೇಳಿ ಹಂಸವನ್ನು ಬಿಡ್ತಾನೆ. ಹಂಸವನ್ನು ಬಿಟ್ಟಾಗ ಆ ಹಂಸ ನೇರವಾಗಿ ವಿದರ್ಭ ನಗರೀಂ ಗತ್ವಾ ದಮಯಂತ್ಯಾಸ್ತದಂತಿಕೆ, ದಮಯಂತಿ ಹತ್ತಿರದಲ್ಲಿ ಹೋಗುತ್ತಾರೆ ಹಂಸ. ಹೋದಾಗ ಅದ್ಭುತ ರೂಪವಾದ ಹಂಸವನ್ನು ಹಿಡಿಯುವುದಕ್ಕಾಗಿ ದಮಯಂತಿ ಹಾಗೂ ಗೆಳತಿಯರೆಲ್ಲ ಪ್ರಯತ್ನವನ್ನು ಮಾಡ್ತಾ ಇರುವಾಗ ಇವಳ ಕೈಯಲ್ಲಿ ಒಂದು ಹಂಸ ಸಿಗತ್ತೆ, ಉಳಿದವರು ಹಂಸಗಳನ್ನು ಹಿಡಿತಾರೆ. ಆಗ ಹಂಸ ಪುರುಷನ ಶಬ್ದದೊಳಗೆ ಪುರುಷರು ಮಾತನಾಡುವ ಹಾಗೆ ಮಾತನಾಡ್ತಾ ಇದೆ. ಮಾತನಾಡ್ತಾ ಇರುವಾಗ ದಮಯಂತೀತು ಯಂ ಹಂಸಂ ಸಮುಪಾಧಾವದಂತಿಕೆ ಸಮಾನುಷೀಂ ಗಿರಂ ಕೃತ್ವ ದಮಯಂತಿ ಮಥಾಬ್ರವೀತ್. ಮಾನುಷೀ ಮಾತುಗಳನ್ನು ಆಡ್ತಾ ದಮಯಂತಿಯನ್ನೇ ಕುರಿತು ಹೇಳ್ತಾ ಇದೆ. ಏನು ದಮಯಂತಿ ನಲೋ ನಾಮ ನಿಷದೇಶು ಮಹಾಪತಿ ಮಹೀಪತಿ, ಭೂಮಿಗೆ ಒಡೆಯನಾದ ನಿಷಧ ದೇಶದ ರಾಜನಾಗಿರ್ತಕ್ಕಂಥ ನಲ ಮಹಾರಾಜನಿದ್ದಾನೆ. ಆ ನಲ ಮಹಾರಾಜನ ರೂಪ ಅಂತಂದ್ರೆ ಅಶ್ವಿನಿ ದೇವತೆಗಳಷ್ಟೇ ಚಲುವಾಗಿದ್ದ. ಯಾಕೆ ಚಕ್ರವರ್ತಿಗಳಲ್ಲಿ ಬರುವಂಥವನವನು, ಹಾಗಾಗಿ ಅಶ್ವಿನಿ ದೇವತೆಗಳಷ್ಟು ಚಲುವಾಗಿದ್ದಾನೆ, ಅತ್ಯದ್ಭುತವಾದ ರೂಪವಿದೆ. ತ್ವಂಚಾಪಿ ರತ್ನಂ ನಾರೀಣಂ, ಜಗತ್ತಿನೊಳಗೆ ನಾರಿ ರತ್ನ ಅಂದ್ರೆ ನೀನು, ನರರತ್ನ ಅಂತಂದ್ರೆ ನಲ ಮಹಾರಾಜ. ಆದ್ರಿಂದ ಇಬ್ಬರು ವಿವಾಹವನ್ನು ಮಾಡಿಕೊಳ್ಳೋದು ಬಹಳ ಯೋಗ್ಯವಾಗಿದೆ. ವಿಶಿಷ್ಟಾಯ ವಿಶಿಷ್ಟೇನ ಸಂಗಮೋ ಗುಣವಾನ್ ಭವೇತ್. ಒಂದು ವಿಶಿಷ್ಟಳಾದವಳು ನೀನು, ವಿಶಿಷ್ಟ ಗುಣಗಳಿಂದ ವಿಶಿಷ್ಟನಾದವನು ನಲ ಮಹಾರಾಜ. ಇಬ್ಬರ ಸಮಾಗಮವಾಯಿತು ಅಂತಂದ್ರೆ ಗುಣಗಳ ಪ್ರಾದುರ್ಭಾವವೇ ಜಗತ್ತಿನೊಳಗೆ ಆಗಿಬಿಡುತ್ತೆ. ಆದ್ದರಿಂದಾಗಿ ನೀವು ಅವಶ್ಯವಾಗಿ ವಿವಾಹವನ್ನು ಮಾಡಿಕೊಳ್ಳಬೇಕು ಅಂತ ಇಷ್ಟು ಹೇಳಿ ಆ ಹಂಸ ಅಲ್ಲಿಂದ ಹೊರಟು ಹೋಗ್ಬಿಡು. ದಮಯಂತೀತು ತಚ್ಛ್ರುತ್ವಾ ವಚೋ ಹಂಸಸ್ಯ ಭಾರತ ತದಾ ಭವತಿ ನ ಸ್ವಸ್ಥ ನಲಂ ಪ್ರತಿ ಬಭೂವ ಸಾ. ಯಾವಾಗೆ ಹಂಸನ ಮಾತನ್ನು ಕೇಳಿದ ದಮಯಂತಿ ಕಾಮಮೋಹಿತಳಾದಳು, ಪ್ರೀತಿಯಲ್ಲಿ ಮುಳುಗಿ ಹೋದಳು, ವಿಹ್ವಲಿತಳಾಗಿದ್ದಾಳೆ.
ತತಶ್ಚಿಂತಾಪರ, ಹೇಗೆ ನಲ ಮಹಾರಾಜನನ್ನು ಪಡೆಯಬೇಕು ಎನ್ನುವ ಚಿಂತೆಯೊಳಗೆ ಮಗ್ನಳಾಗಿದ್ದಾಳೆ, ದೀನಳಾಗಿ ಹೋಗಿದ್ದಾಳೆ. ಮೈ ಬಣ್ಣ ಕದಡಿ ಹೋಗಿದೆ, ವಿವರಣವಾಗಿದೆ, ಮ ಬಾರಿ ಗಲ್ಲ ಒಳಗೆ ಇಳಿದು ಹೋಗಿಬಿಟ್ಟಿವೆ. ಕೃಶ ಬಡಕಲಾಗಿದ್ದಾಳೆ. ಊರ್ಧ್ವದೃಷ್ಟಿ ಯಾವಾಗಲೂ ಹೀಗೆ ನೋಡ್ತಾ ಕುಳಿತುಕೊಂಡಿರ್ತಾಳೆ. ಧ್ಯಾನಪರ, ಏನೋ ಒಂದು ವಿಷಯದ ಧ್ಯಾನವನ್ನು ಮಾಡ್ತಾ ಇದ್ದಾಳೆ. ಮತ್ತ ಉನ್ಮತ್ತ ದರ್ಶನ, ಉನ್ಮತ್ತರಂತೆ ತೋರ್ತಾ ಇದ್ದಾಳೆ. ಪಾಂಡುವರ್ಣ, ಬಿಳಿ ಬಣ್ಣ ಬಂದು ಹೋಗಿಬಿಟ್ಟಿದೆ. ಅಂದರೆ ಇದು ಎಲ್ಲ ಎಷ್ಟು ಸೊಗಸಾಗಿ ತಿಳಿಸಿಕೊಡ್ತಾರೆ ಅಂದರೆ, ಈಗಿನ ಕಾಲದೊಳಗೆ ನಾವು ವಿಮರ್ಶೆಯನ್ನು ಮಾಡಿದರೆ ದಮಯಂತಿಯನ್ನು ನಲ ನೋಡಿಲ್ಲ, ನಲನನ್ನು ದಮಯಂತಿ ನೋಡಿಲ್ಲ, ಪರಸ್ಪರ ಗುಣಗಳ ಕಥೆ ಕೇಳಿದ್ದಾರೆ, ಅಲ್ಲೇ ಪ್ರೀತಿ ಹುಟ್ಟಿದೆ. ಆ ಪ್ರೀತಿ ಹೇಗೆ ಪಡೆಯಬಹುದು, ಪಡೆಯಲಿಕ್ಕೆ ಸಾಧ್ಯವಿಲ್ಲ ಅಂತ ದಮಯಂತಿ ತುಂಬಾ ಪೀಡಿತಳಾಗಿದ್ದಾಳೆ. ಇವತ್ತಿನ ಕಾಲದೊಳಗೆ ಸರಳವಾದ ಒಂದು ಪ್ರೀತಿಯನ್ನು ಝಾಡಿಸಿ ಒದ್ದು ಹೋಗಿ ಬಿಡ್ತಾರೆ. ಅಂದರೆ ಇವತ್ತು ನೋಡಿದ್ದಾರೆ, ಮಾತಾಡಿದ್ದಾರೆ, ಎಷ್ಟೋ ದಿನಗಳನ್ನು ಕಳೀತಾರೆ, ಎಲ್ಲ ಸರಂಜಾಮುಗಳು ಈಗ ಇರುತ್ತೆ. ಹಾಗಿದ್ದರೂ ಕೂಡ ಆ ಪ್ರೀತಿ ಬಹಳ ದಿನ ಉಳಿಯೋದಿಲ್ಲ. ಕೆಲವೇ ವಿವಾಹಕ್ಕಿಂತಲೂ ಪೂರ್ವದಲ್ಲೇನೆ ಸತ್ತು ಹೋಗಿಬಿಡುತ್ತೆ, ವಿವಾಹ ನಂತರದಲ್ಲಿ ಸತ್ತು ಹೋಗಿಬಿಡುತ್ತೆ, ಏನೋ ಒಂದು ಆಗಿಬಿಡುತ್ತೆ. ಅದನ್ನು ಅತ್ಯಂತ ನಿರ್ಭಿಡೆಯಿಂದ ಝಾಡಿಸಿ ಒತ್ತು ಪುರುಷನಾಗಲಿ ಸ್ತ್ರೀಯಾಗಲಿ ನಿರ್ಭೀತಿಯಿಂದ ಇನ್ನೊಂದು ಕಡೆಗೆ ಪ್ರೀತಿಯನ್ನು ತಾನು ಪಡೆಯುವ ಹಂಬಲ ಅದು ಪಡಿತಾರೆ. ಅದು ಪ್ರೀತಿ ಅಂತ ಅನಿಸಿಕೊಳ್ಳುತ್ತೋ ಅಥವಾ ಇನ್ನೇ ಇನ್ನೇನು ಅನಿಸಿಕೊಳ್ಳುತ್ತೋ ಅದು ದೇವರು ಬಲ್ಲ. ಯಾಕಂದ್ರೆ ಪ್ರೀತಿ ಹುಟ್ಟಿಸುವವನು ಸ್ವಯಂ ದೇವನೇ. ಆದರೆ ಶ್ರೀಮನ್ ಮಹಾಭಾರತ ಬಹಳ ಸುಂದರವಾಗಿ ತಿಳಿಸಿಕೊಡುತ್ತೆ, ಎಲ್ಲಿ ಪ್ರಾಮಾಣಿಕವಾದ ಪ್ರೀತಿ ಇದೆ, ನೈಜವಾದ ಪ್ರೀತಿ ಇದೆ, ಅಲ್ಲಿ ವ್ಯಕ್ತಿಯನ್ನು ನಾನು ನೋಡಬೇಕಾದ ಅವಶ್ಯಕತೆ ಇಲ್ಲ, ವ್ಯಕ್ತಿಯ ಜೊತೆಗೆ ಮಾತನಾಡಬೇಕಾದ ಅವಶ್ಯಕತೆ ಇಲ್ಲ. ಆ ಪ್ರೀತಿಯಲ್ಲಿ ಸ್ವಲ್ಪ ಏರು ಪೇರಾದರೂ ಕೂಡ ಆ ಪ್ರಾಮಾಣಿಕವಾದ ಪ್ರೀತಿ ಎಲ್ಲೇ ಇದ್ದರೂ ಕೂಡ ವಿಲಿ ವಿಲಿ ಒದ್ದಾಡುತ್ತೆ. ಅದನ್ನು ಬಿಡುವುದಕ್ಕಾಗಿ ಶತಾಯು ಗತಾಯ ಸಮರ್ಥನಾಗುವುದಿಲ್ಲ. ಅದನ್ನು ಹಿಡಿತಾನೆ ಹಿಡಿತಾನೆ, ಹಿಡಿಯೋದಕ್ಕಾಗಿ ಹೆಣಗಾಡ್ತಾನೆ, ಕೊನೆಗೆ ಅದನ್ನು ಸಂಪಾದಿಸಿಕೊಡ್ತಾನೆ. ಅದರ ಜೊತೆಗೇನೆ ಇಡೀ ಲಾಂಗ್ ಟರ್ಮ್ ಲೈಫ್, ಇಡೀ ಸಮಗ್ರವಾದ ಲೈಫ್ ಜೀವನವನ್ನು ಮಾಡ್ತಾನೆ. ಇದು ಇವತ್ತು ಪ್ರೀತಿಯನ್ನು ಮಾಡುವಂತಹ ಎಲ್ಲ ಯುವಕರಿಗೆ ನಲ ದಮಯಂತಿಯರ ಈ ಜೀವನ ಚರಿತ್ರೆ ಏನಿದೆ ಒಂದು ದಿವ್ಯವಾದ ಆದರ್ಶ ಅಂತ ಹೇಳಬಹುದು. ಯಾಕೆಂದ್ರೆ ಪ್ರೀತಿಯಲ್ಲಿ ಪ್ರಾಮಾಣಿಕತೆ ಇರಬೇಕು, ಪ್ರೀತಿಯಲ್ಲಿ ಅಂತಃಕರಣ ತುಂಬಿರಬೇಕು, ಪ್ರೀತಿ ಸತ್ಯವಾಗಿರಬೇಕು, ಪ್ರೀತಿ ನೈಜವಾಗಿರಬೇಕು. ಹಾಗಾದರೆ ಕೊನೆ ಉಸಿರವರೆಗೂ ಆ ಪ್ರೀತಿಯನ್ನು ಅಲುಗಾಡಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ದೇವಾದಿ ದೇವತೆಗಳು ಬಂದರೂ ಅಲುಗಾಡಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದೇ ಕಥೆಯನ್ನು ಕೂಡ ನಾವು ಇಲ್ಲಿ ಕಾಣ್ತೇವೆ.
ನನಗೆ ಬೇಡ ಅನಿಸಿತು, ಅಥವಾ ಅವನ ಅನುಕೂಲ ಎಂತಾಗಲಿಲ್ಲ, ಅಥವಾ ಮನೆಯಲ್ಲಿ ಯಾರೋ ಬೇಡ ಅಂದ್ರು, ಏನೋ ಒಂದು ಕಾರಣಕ್ಕಾಗಿ ಅದನ್ನು ತಿರಸ್ಕಾರವನ್ನು ಮಾಡುವ, ಝಾಡಿಸಿ ಒದೆಯುವ ಇವತ್ತಿನ ಈ ಒಂದು ಕ್ರೌರ್ಯ ಆ ಪ್ರೀತಿಯೊಳಗೆ ಏನು ಅಡಗಿಕೊಂಡಿದೆ, ಅದನ್ನು ಕಿತ್ತಿ ಹಾಕಿಕೊಳ್ಳಬೇಕು ಎನ್ನುವ ಹಂಬಲ, ಆ ಕ್ರೌರ್ಯ ಬರಲೇಬಾರದು ಎನ್ನುವ ತಾದಾತ್ಮ್ಯ ಇರುವವರಿಗೆ ಈ ನಳಮಹಾರಾಜನ ಕಥೆ ಇದೊಂದು ಜ್ವಲಂತ ಆದರ್ಶ, ಜ್ವಲಂತ ನಿದರ್ಶನ ಎಂಬುದಾಗಿ ನಾವು ಭಾವಿಸಬಹುದು. ಬಹಳ ಒದ್ದಾಡ್ತಾ ಇದ್ದಾಳೆ, ಬಹಳ ಒದ್ದಾಡ್ತಾ ಇದ್ದಾಳೆ. ನ ಶಯ್ಯಾಸನ ಭೋಗೇಶು ರತಿಂ ವಿಂದಂತಿ ಕರ್ಹಿಚಿತ. ಅವಳಿ ಮಲಗುವುದಕ್ಕೆ, ಕೂಡುವುದಕ್ಕೆ, ಊಟ ಮಾಡುವುದಕ್ಕೆ ಮನಸ್ಸೇ ಇಲ್ಲವಾಗಿದೆ. ನನಕ್ತಂ ನ ದಿವಾಶೇತೆ ಹಾಹೇತಿ ರುದತಿ ಮುಹು. ಹಗಲಾಗಲಿ ರಾತ್ರಿಯಾಗಲಿ ಮಲಗತಾ ಇಲ್ಲ, ಅಖಂಡವಾಗಿ ಹಾಹಾಕಾರದಿಂದ ದುಃಖವನ್ನು ಪಡ್ತಾ ಇದ್ದಾಳೆ. ಅದನ್ನು ಗಮನಿಸಿದ ಅಪ್ಪ ಭೀಮರಾಜ ವಿಚಾರವನ್ನು ಮಾಡಿದ. ಹುಡುಗಿ ಮಗಳು ಸರಿಯಾದ ವಯಸ್ಸಿಗೆ ಬಂದಿದ್ದಾಳೆ, ಹಾಗಾಗಿ ಅವಳ ಏನಂತಾರೆ ಸ್ವಯಂವರವನ್ನು ಯಾಕೆ ಉದ್ಘೋಷವನ್ನು ಮಾಡಿ ವಿವಾಹವನ್ನು ಮಾಡಿಕೊಟ್ಟು ಬಿಟ್ರೆ ಮಗಳು ಸ್ವಸ್ಥಳಾಗ್ತಾಳೆ ಎಂದು ವಿಚಾರವನ್ನು ಮಾಡಿದ ರಾಜ ತಾನು ಜಗತ್ತಿಗೆ ಹೇಳ್ತಾನೆ, ಭೂಮಂಡಲದೊಳಗೆ ಇರುವ ಎಲ್ಲ ರಾಜರುಗಳಿಗೆ ವಿಷಯವನ್ನು ಮುಟ್ಟಬೇಕು. ಭೀಮಸೇನ ರಾಜ ವಿದರ್ಭ ದೇಶದೊಳಗೆ ತನ್ನ ಮಗಳಾದ ದಮಯಂತಿಯ ಸ್ವಯಂವರವನ್ನು ಹೂಡಿದ್ದಾನೆ, ಆದ್ರಿಂದ ಎಲ್ಲರೂ ಮುಕ್ತವಾಗಿ ಬಂದು ಭಾಗವಹಿಸಬೇಕು. ಆ ದಮಯಂತಿಯ ರೂಪ ಜಗತ್ತಿನೊಳಗೆ ಇಷ್ಟು ಹರಡಿತ್ತು ಅಂತಂದ್ರೆ ಜಗತ್ತಿನ ಎಲ್ಲರೂ ಓಡಿ ಬರ್ತಾರೆ ನಲ ಮಹಾರಾಜನ, ಆ ಭೀಮ ಮಹಾರಾಜನ ಸ್ವಯಂವರಕ್ಕೆ ಓಡಿ ಬರ್ತಾ ಇದ್ದಾರೆ. ಇಷ್ಟರ ಮಧ್ಯದೊಳಗೆ ಇನ್ನು ಒಂದು ಮಜಾ ಏನಾಗತ್ತೆ ಅಂದ್ರೆ, ನಾರದ ಪರ್ವತಶ್ಚೈವ ಮಹಾಪ್ರಾಜ್ಞೋ ಮಹಾವೃತೋ, ನಾರದ ಹಾಗೂ ಪರ್ವತ ಎನ್ನುವಂಥ ಇಬ್ಬರು ಋಷಿಗಳು ಸಂಚಾರವನ್ನು ಮಾಡ್ತಾ ಮಾಡ್ತಾ ಸಂಚಾರ ಕ್ರಮೇಣ ಇಂದ್ರಪಟ್ಟಣಕ್ಕೆ ಹೋಗ್ತಾರೆ, ಸ್ವರ್ಗಲೋಕಕ್ಕೆ ಹೋಗ್ತಾರೆ. ನಾರದ ಉವಾಚ. ಆಗ ಇಂದ್ರ ಕೇಳ್ತಾನೆ, ಹೇಗಿದ್ದೀರಾ ನಾರದರೇ, ಬಂದ್ರಿ, ಬಹಳ ಸಂತೋಷವಾಯಿತು, ನಮಸ್ಕಾರ, ಬರ್ರಿ ಕೂಡ್ರಿ ಅಂತ ಸ್ವಾಗತವನ್ನು ಮಾಡಿದ, ಕೂಡಿಸಿದ. ನಾರದರು ಹೇಳ್ತಾರೆ, ನಾವೆಲ್ಲ ಚೆನ್ನಾಗಿದ್ದೇವೆ, ನೀ ಹೇಗಿದ್ದೀಯಾ? ಎಲ್ಲ ಚೆನ್ನಾಗಿದ್ದೇವೆ. ಆದರೆ ಒಂದು ಮಾತು ಇಂದ್ರ, ಜಗತ್ ಭೂಲೋಕದೊಳಗೆ ವಿದರ್ಭ ದೇಶದೊಳಗೆ ದಮಯಂತಿ ಇದ್ದಾಳೆ ಗೊತ್ತಲ್ಲ, ಆ ದಮಯಂತಿಯ ಸ್ವಯಂವರ ಮಹೋತ್ಸವವನ್ನು ತಂದೆಯಾದ ಭೀಮರಾಜ ತಾನು ಉದ್ಘೋಷವನ್ನು ಮಾಡಿದ್ದಾನೆ. ಇದೇ ವಿದರ್ಭ ದೇಶದೊಳಗೇನೆ ರುಕ್ಮಿಣಿ ಹುಟ್ಟಿ ಬಂದಿದ್ದು. ಆ ರುಕ್ಮಿಣಿ ಅಪ್ಪನು ಭೀಷ್ಮಕ, ಇಬ್ಬರು ಬ ಅಪ್ರತಿಮ ಚೆಲುವೆಯರು ದಮಯಂತಿ ರುಕ್ಮಿಣಿ, ಭೀಮ ಭೀಷ್ಮಕ, ಪರಾಕ್ರಮಿಗಳಾದಂಥ ರಾಜರು. ವಿಘ್ನಗಳು ಬಂತು, ಆಪತ್ತುಗಳು ಬಂತು, ಆದರೆ ಸ್ಥಿರವಾಗಿ ನಿಂತರು. ಇದು ನಮಗೆ ನಿದರ್ಶನ.
ಧರ್ಮಜ್ಞಾಃ ಪೃಥಿವೀಪಾಲಾಃ ತ್ಯಕ್ತಜೀವ ತಪೋದಿನಃ ಶಸ್ತ್ರೇಣ ನಿಧನಂ ಕಾಲೇ ಗಚ್ಚಂತಿ ಅಪರಾಂಗುಖಃ ವಿದರ್ಭರಾಜ್ಞೋ ದುಹಿತ ದಮಯಂತಿ ಇತಿ ವಿಶ್ರುತ ರೂಪೇಣ ಸಮತಿಕ್ರಾಂತ ಪೃಥಿವ್ಯಾಂ ಸರ್ವಯೋಷಿತಃ. ಪೃಥ್ವಿಯೊಳಗೆ ಅಪ್ರತಿಮೆ ಚಲುವೆಯಾಗಿದ್ದಾಳೆ ದಮಯಂತಿ, ಅವಳ ಸ್ವಯಂವರವಿದೆ. ಆದ್ದರಿಂದಾಗಿ ಸುಮ್ಮನೆ ವಿಷಯ ನಿನ್ನ ಮುಂದೆ ತಿಳಿಸ್ಬೇಕು, ತಿಳಿಸ್ತಾ ಇದ್ದೇನೆ. ಏತಸ್ಮಿನ್ ಕಥ್ಯಮಾನೇತು, ಇಷ್ಟು ನಾರದರು ಇಂದ್ರನ ಮುಂದೆ ಹೇಳ್ತಾ ಇರುವಾಗ ಎಂಟೂ ಜನ ದಿಕ್ಪಾಲಕರು ಅಲ್ಲಿ ಸೇರಿಕೊಳ್ತಾರೆ. ಆಜಗ್ಮುಸ್ ದೇವರಾಜಸ್ಯ ಸಮೀಪಂ ಅಮರೋತ್ತಮಾಹ, ನಾಲ್ಕು ದಿಕ್ಪಾಲಕರು ಅಲ್ಲಿ ಸೇರಿಕೊಳ್ತಾರೆ. ಸೇರಿಕೊಂಡಾಗ ಏನು ಅಂತಂದಾಗ ಏನಿಲ್ಲ, ದಮಯಂತಿಯ ಸ್ವಯಂವರವೇ. ಹಾಗಾದ್ರೆ ಎಲ್ಲರಿಗೂ ಕರೆದಿದ್ದಾರೆ ಅಂದ್ಮೇಲೆ ನಾವ್ಯಾಕೆ ಹೋಗಬಾರದು? ಅಪ್ರತಿಮೆಯಾದ ಜ ದಮಯಂತಿಯನ್ನು ನಾವು ಯಾಕೆ ಪಡೆದುಕೊಳ್ಳಬಾರದು? ಅಥವಾ ನಲಮಹಾರಾಜ ದಮಯಂತಿಯರ ಅತ್ಯಂತ ಶುದ್ಧವಾದ, ಸತ್ಯವಾದ, ನಿತ್ಯವಾದ ಪ್ರೇಮವನ್ನು ನಾವ್ಯಾಕೆ ಜಗತ್ತಿಗೆ ತಿಳಿಸಿಕೊಡಬಾರದು? ಪ್ರೇಮ ಪ್ರೀತಿ ಇದು ಪ್ರಾಮಾಣಿಕವಾಗಿತ್ತು, ಸತ್ಯವಾಗಿತ್ತು, ನಿತ್ಯವಾಗಿತ್ತು, ಶಾಶ್ವತವಾಗಿತ್ತು ಅಂತಂದ್ರೆ ದೇವತೆಗಳು ನಮಗೆ ಸಪೋರ್ಟ್ ಮಾಡೋದಕ್ಕಾಗಿ ಬಂದು ನಿಲ್ತಾರೆ ಎನ್ನುವುದಕ್ಕಾಗಿ ಇದು ಒಂದು ನಿದರ್ಶನ. ಹಾಗಾಗಿ ವಿಚಾರವನ್ನು ಮಾಡಿದ ನಾಲ್ಕೂ ಜನ ದೇವತೆಗಳು ಆಯ್ತು ನಡ್ರಿ ನಾವು ಹೋಗೋಣ ಅಂತ ಅವರೆಲ್ಲರೂ ಬರ್ತಾ ಇದ್ದಾರೆ. ಬರ್ತಾ ಇರುವಾಗ ಅಥ ದೇವಾಪಥಿ ನಲಂ ದದರ್ಶುರ್ಭೂತಲೆ ಸ್ಥಿತಂ ಸಾಕ್ಷಾದಿವ ಸ್ಥಿತಂ ಮೂರ್ತ್ಯ ಮನ್ಮಥಂ ರೂಪ ಸಂವಿದ. ಆಗ ನಲಮಹಾರಾಜನೂ ಹೀಗೆ ಬರ್ತಾ ಇದ್ದಾನೆ. ದೇವತೆಗಳು ಬಂದರು, ನಲಮಹಾರಾಜನ ದರ್ಶನವಾಯಿತು. ದರ್ಶನವಾದಾಗ ನಲಮಹಾರಾಜನ ಸೌಂದರ್ಯವನ್ನು ನೋಡಿ ಇಂದ್ರಾದಿ ದೇವತೆಗಳು ದಂಗಾಗಿ ಹೋಗ್ತಾರೆ, ಸ್ಟನ್ ಆಗ್ತಾರೆ. ಅವನ ರೂಪ, ಅವನ ಛಲವು, ಅವನ ಲಾವಣ್ಯ, ಅವನ ಗಾಂಭೀರ್ಯ, ಅವನ ಕಣ್ಣುಗಳು, ಅವನ ಮುಖ, ಅವನ ಸೌಷ್ಠವತೆ ತಲೆ ಕೆಟ್ಟು ಹೋಗಿಬಿಡುತ್ತೆ. ಅಥ ದೇವಾಪಥಿ ನಲಂ ದದರ್ಶುರ್ಭೂತಲೆ ಸ್ಥಿತಂ ಸಾಕ್ಷಾದಿವ ಸ್ಥಿತಂ ಮೂರ್ತ್ಯ ಮನ್ಮಥಂ ರೂಪ ಸಂವಿದ. ಒಂದು ಮಾತಿನಲ್ಲಿ ಹೇಳಬೇಕಾದರೆ ಸಾಕ್ಷಾನ್ ಮನ್ಮಥನೇ ಕಾಮನೇ ನಲಮಹಾರಾಜನಾಗಿ ಬಂದಿದ್ದಾನು ಏನೋ ಎಂಬುದಾಗಿ ಅವರು ನೋಡ್ತಾ ಇದ್ದಾರೆ. ತಂ ದೃಷ್ಟ್ವಾ ಲೋಕಪಾಲಸ್ತೆ ಭ್ರಾಜಮಾನಂ ಯಥಾ ರವಿಂ. ರವಿ ಹೇಗೆ ಭ್ರಾಭ್ರಜ್ಯಮಾನನಾಗಬೇಕು, ಶೋಭಾಯಮಾನನಾಗಬೇಕು, ಹಾಗೆ ನಲಮಹಾರಾಜ ನಿಂತಿದ್ದಾನೆ. ತಸ್ತುರು ವಿಗತ ಸಂಕಲ್ಪ ವಿಸ್ಮಿತಾ ರೂಪ ಸಂಪದ. ವಿಗತ ಸಂಕಲ್ಪ, ಆ ನಲಮಹಾರಾಜನನ್ನು ನೋಡಿದ ಕೂಡಲೇನೆ ತಮ್ಮ ಸಂಕಲ್ಪ ಹಾಳಾಗೋಯ್ತು. ಅಂದ್ರೆ ಈ ದ್ರ ನಲಮಹಾರಾಜನನ್ನೇನಾದರೂ ದಮಯಂತಿ ನೋಡಿಬಿಟ್ಟಾರೆ ನಮ್ಮನ್ನೇನು ದಮಯಂತಿ ವಿವಾಹ ಮಾಡಿಕೊಳ್ಳೋದಿಲ್ಲ, ದಮಯಂತಿ ನಮಗೆ ಸಿಗೋದಿಲ್ಲ.
ತದೋಂತರಿಕ್ಷೇ ವಿಷ್ಟಭ್ಯ ವಿಮಾನಾನಿ ದಿವೌಕಸ ಅಬ್ರುವನ್ ನೈಷಧಂ ರಾಜನ್ ಅವತೀರ್ಯ ನಭಸ್ಥಲಾತ್ ಭೋ ಭೋ ನಿಷಧ ರಾಜೇಂದ್ರ ನಲ ಸತ್ಯವ್ರತೋ ಭವಾನ್. ಹೇ ನಲ, ಸತ್ಯವ್ರತನಾಗಿರ್ತಕ್ಕಂಥ ನಲ ಮಹಾರಾಜ, ಏನ್ ಅಸ್ಮಾಕಂ ಕುರು ಸಾಹಾಯ್ಯಂ ದೂತೋ ಭವ ನರೋತ್ತಮ, ನಮಗೆ ಒಂದು ಸಹಾಯ ಬೇಕಾಗಿತ್ತು, ಮಾಡ್ತೀಯಾ ಅಂತ ಕೇಳ್ತಾರೆ. ಇವ್ ನೋಡಿದ ಇಂದ್ರ, ಅಗ್ನಿ, ಯಮ, ವರುಣ, ದೊಡ್ಡ ದೊಡ್ಡ ದೇವತೆಗಳಿದ್ದಾರೆ. ಅವಶ್ಯವಾಗಿ ಸ್ವಾಮಿ ನಿಮಗೆ ಸಹಾಯ ಮಾಡ್ತೇನೆ, ನಿಮ್ಮನ್ನು ಸಂತೋಷಪಡಿಸುವುದೇ ನನ್ನ ಧರ್ಮ, ನೀವು ಸಂತೃಪ್ತರಾದರೆ ನನ್ನ ಕಾರ್ಯವಾದಂತೆ ಅವಶ್ಯವಾಗಿ ಮಾಡ್ತೇನೆ. ಹಾಗಾದ್ರೆ ನಮಗೆ ದೂತನಾಗಿ ಬರ್ತೀಯಾ? ಅವಶ್ಯವಾಗಿ ನಾನು ದೂತನಾಗಿ ಬರ್ತೇನೆ. ಏನ್ ಕಾರ್ಯ ಹೇಳಿ ನಾನು ಮಾಡ್ತೇನೆ, ದೌತ್ಯವನ್ನು ನಾನು ವಹಿಸ್ಕೊಳ್ತೇನೆ ಅಂತ ಕೇಳಿದಾಗ ಜನಮೇಜ ಧರ್ಮರಾಜ ಕೇಳ್ತಾ ಇದ್ದಾನೆ, ಯಾವ ವಿಷಯದೊಳಗೆ ಯಾರ ಜೊತೆಗೆ ದೌತ್ಯವನ್ನು ಅನುಭವಿಸಬೇಕು, ದೌ ದೂತನಾಗಿ ಹೋಗಬೇಕು, ಯಾರ ಬಳಿಗೆ ವಿಷಯವನ್ನು ತೆಗೆದುಕೊಂಡು ಹೋಗಬೇಕು ಅಂತ ಪ್ರಶ್ನೆ ಬಂದಾಗ ಬೃಹದಶ್ವರು ವಿಸ್ತಾರವಾದ ಕಥೆಯನ್ನು ಹೇಳ್ತಾರೆ. ಆ ಎಲ್ಲ ಕಥೆಯನ್ನು ಕೂಡ ಪುನಃ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಂ.